ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಯಾವ ರೀತಿ ಇದನ್ನು ಮಾಡ್ಬೇಕಂತ ನಿಮಗೆ ಭಾವನೆ ಬಂತು?
ನಾವು ಪತ್ರಕರ್ತರಾಗಿ ಅಂತಂದ್ರೆ ನಾನು 2014ರಲ್ಲಿ MA ಪತ್ರಿಕೋದ್ಯಮ ಮಾಡಿದೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ. ತದನಂತರ ಅನೇಕ ಹಲವಾರು ಮಾಸ ಪತ್ರಿಕೆಗಳು ಮತ್ತು ವಾರಪತ್ರಿಕೆಗಳು ಅಲ್ಲಿ ಸೇವೆ ಸಲ್ಲಿಸಿದೆ. ಅದರಂತೆ ನಮ್ಮ ಫಸ್ಟು ಮೊದಲು ನಾನು ಅನ್ಯಾಯದ ವಿರುದ್ಧ ಅಂತ ಒಂದು ಪತ್ರಿಕೆ ಇತ್ತು, ನಮ್ಮ ಕಲ್ಲಪ್ಪ ಮಿರ್ಜಿಯವರ ಒಂದು ಸಂಪಾದಕತ್ವದಲ್ಲಿ.
ಹಾಂ ಹಾಂ.
ಆ ಒಂದು ಪತ್ರಿಕೆಯಲ್ಲಿ 2010-12ರಿಂದ ನಾನು ಆವಾಗ ಪ್ರಧಾನ ವರದಿಗಾರರಾಗಿ ನಾನು ಸೇವೆ ಪ್ರಾರಂಭ ಮಾಡಿದೆ. ತದನಂತರ ಈ ಸಂಜೆ ಪತ್ರಿಕೆ ಒಳಗೂ ಕೂಡ ಕಲಘಟಗಿ ತಾಲೂಕಿನ ವರದಿಗಾರರಾಗಿ ಸೇವೆ ಮಾಡ್ತಾ ಬಂದೆ. ತದನಂತರ ನವನಾಡು ಪತ್ರಿಕೆ ಅಂತ ಬಂತು. ಅದು ಆದಮೇಲೆ ಕನ್ನಡಪ್ರಭವನ್ನು ಮಾಡಿದೆ. ಕನ್ನಡಪ್ರಭ ಸುಮಾರು 10 ವರ್ಷಗಳ ಕಾಲ ನಾನೀಗ ಕನ್ನಡಪ್ರಭ ಪತ್ರಿಕೆ ತಾಲೂಕು ವರದಿಗಾರರಾಗಿ ಈಗ ಕೆಲಸವನ್ನು ಮಾಡ್ತಾಯಿದ್ದೀನಿ.
ಈಗ ಅನೇಕ ನಿಮ್ಮ ಮತ್ತೆ ಇದೆಲ್ಲ ಮತ್ತು ವಕೀಲ ಇದ್ರೊಳಗೂ ಗುರುತಿಸುವಂಥ ಕೆಲಸ ಮಾಡಿರಿ. ಮತ್ತೆ ನಿಮ್ಮ ಸಾಧನೆ ಮುಂದುವರಿತಾ ಇದೆ. ಅದಕ್ಕೆ ಇಂಥ ಒಂದು ಅನೇಕ ಸಾಧನೆ ನಾವು ಸಾಧಕರನ್ನ ಗುರುತಿಸ್ಬೇಕಂತೇಳಿ ಇವತ್ತು ನಾವು ಕ್ಯಾಮ್ರಾ ಇಟ್ಟಿದ್ದೀವಿ. ಮತ್ತೆ ಇನ್ನೂ ಏನೇನು ಸಾಧನೆ ಒಳ್ಳೆ ಮಾಡ್ತಾಯಿದ್ರಿ, ಅದಕ್ಕೆ ಮತ್ತೆ ಮಾಡ್ಬೇಕಂತೇಳಿ ಭಾಳ ಆಲೋಚನೆ ಮಾಡ್ತಾಯಿದ್ರಿ. ಒಂದು ಸಮಾಜವನ್ನು ಕಟ್ಟಬೇಕಂತೇಳಿ ನಿಮ್ಮ ತಲೆ ಒಳಗೆ ಅದಕ್ಕೆ ಯಾವ ರೀತಿ ಕಟ್ಟಬೇಕಂತ ಅನಿಸಿಕಿದೆ?
ನೋಡಿ, ನಾನು ಮೊದಲು ಏನು ಈಗ ನೀವು ಹೇಳ್ದಂಗೆ ಲಾಯರ್ ಅಂತಂದ್ರಿ. ನಾನು MA ಮುಗಿದ ತಕ್ಷಣ ಏನು ಮಾಡಿದೆ, ಇಲ್ಲಿ ಹುಬ್ಬಳ್ಳಿ JSS college ಒಳಗೆ LLB ಮುಗಿಸ್ಕೊಂಡೆ. LLB ಮುಗಿದ ನಂತರ ನಾನು 2021ರಲ್ಲಿ ನಂದು LLB ಮುಗಿದಿದ್ದು. ನಂತರ ನಾನು ಇಲ್ಲಿ ಕಲಘಟಗಿ ನಮ್ಮ ಸ್ಥಳೀಯ ನ್ಯಾಯಾಲಯದಲ್ಲಿ ಸದಸ್ಯತ್ವವನ್ನು ಪಡೆದುಕೊಂಡು ಅಲ್ಲೇ ಕೂಡ ಸ್ವಲ್ಪ ದಿನಗಳ ಪ್ರಾಕ್ಟೀಸನ್ನು ಮಾಡಿದೆ. ತದನಂತರ ಮತ್ತು ಅನೇಕ ನಾನು ಪತ್ರಿಕೆಗಳ ಕಡೆ ಇಂಟ್ರೆಸ್ಟ್ ಇರೋದ್ರಿಂದ, ಪತ್ರಕರ್ತರಾಗಿ ಸೇವೆ ಸಲ್ಲಿಸ್ತಾ ಇರೋದ್ರಿಂದ ಪತ್ರಿಕೆಗಳ ಕಡೆಗೆ ಹೆಚ್ಚು ಒಲವು ಕೊಟ್ಟು ಕೂಡ ನಾನು ಪತ್ರಿಕಾ ರಂಗದಲ್ಲೇ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇನೆ.
ನಿಮ್ಮ ಫಸ್ಟ್ ನೀವು ಯಾವ ರೈತ ಕುಟುಂಬದಿಂದ ಬಂದರೆ ಅಥವಾ ನಿಮ್ಮ ತಂದೆಯವರು ಏನಾರ ಬಿಸ್ನೆಸ್ ಅದು ಮಾಡ್ತಾಯಿದ್ರು?
ಏನು ಹಾಗೇನಿಲ್ಲ, ನಾವು ಮೂಲತಃ ಕೂಡ ಕೃಷಿ ಪ್ರಧಾನ ಕುಟುಂಬದಿಂದ ಬಂದವರು. ನಾವು ಕೂಡ ಯಾವುದೇ ಇದು ಒಂದು ಎಜುಕೇಟೆಡ್ ಫ್ಯಾಮ್ಲಿ ಕೂಡ ಅಲ್ಲ. ನಾವೆಲ್ಲ ಸಾಮಾನ್ಯ ಒಬ್ಬ ಮಿಡಲ್ ಕ್ಲಾಸ್ ಒಂದು ರೈತಾಪಿ ಕುಟುಂಬದಿಂದ ಬಂದವರು. ನಮ್ಮ ತಂದೆ ತಾಯಿಗಳು ಕೂಡ ಅವರು ಶಾಲೆಯನ್ನು ಕಲಿತವರಲ್ಲ, ಆದರೂ ಕೂಡ ನಮ್ಮನ್ನು ಗ್ರ್ಯಾಜುಯೇಟ್, ಪೋಸ್ಟ್ ಗ್ರ್ಯಾಜುಯೇಟ್ ಮಟ್ಟ ಕೂಡ ನಮ್ಮನ್ನೆಲ್ಲ ಕಲಿಸಿ ಒಳ್ಳೆಯ ಒಂದು ಶಿಕ್ಷಣವನ್ನು ಕೊಡಿಸಿ ಸಮಾಜದಲ್ಲಿ ಹೇಗೆಲ್ಲ ಇರಬೇಕು ಅನ್ನೋದಕ್ಕೂ ಕೂಡ ಒಂದು ಕಿವಿಮಾತನ್ನು ಹೇಳ್ತಾ ನಮ್ಮ ಇಷ್ಟೆಲ್ಲ ಒಂದು ಬೆಳವಣಿಗೆಗೆ ಆಗಿರ್ಬೋದು, ಇಷ್ಟೆಲ್ಲ ಅನೇಕ ನಾವು ಇವತ್ತು ಸಮಾಜದಲ್ಲಿ ಪತ್ರಕರ್ತರಾಗಿರ್ಬೋದು, ವಕೀಲರಾಗಿರ್ಬೋದು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಆಗಿರ್ಬೋದು, ಇವೆಲ್ಲ ಏನಾಗಿದೆ ಅಂತಂದರೆ ಇವತ್ತು ನಮ್ಮ ತಂದೆ ತಾಯಿ ನೀಡಿದಂಥ ಒಂದು ಅವರ ಆಶೀರ್ವಾದ, ಅವರು ನಮ್ಮ ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ನಮ್ಮನ್ನು ಈ ಒಂದು ಇಷ್ಟರ ಮಟ್ಟಿಗೆ ಬೆಳೆಯಲು ಕೂಡ ನಮ್ಮ ತಂದೆ ತಾಯಿ ಕಾರಣ ಅಂತ ಹೇಳ್ಬೋದು. ಯಾಕೆ
ನೀವು ಇಂಥ ಸಾಧನೆ ಮಾಡಿದ್ರಿ, ನಿಮ್ಗೆ ಯಾವ ಕಂಟಕಗಳನ್ನು ಬಂದು ಇಂಥವು, ಯಾಕಂದ್ರೆ ನಾವು ನೋಡ್ತಾ ಇರ್ತೇವೆ ಸಮಾಜದೊಳಗೆ ಭಾಳಷ್ಟು ಕಷ್ಟ ಬರ್ತಿರ್ತಾವೆ, ಅಂಥವು ಏನರ ನಿಮಗೆ ಬರಲಿಲ್ಲ?
ನೋಡ್ರಿ, ಸ್ಟಾರ್ಟಿಂಗು ಕೂಡ ಎಲ್ಲರಿಗೂ ಕೂಡ ಇವತ್ತು ನಾ ಎಲ್ಲ ಹೇಳ್ಬೇಕಂತಂದ್ರೆ ಓಡುವಂಥ ಮನುಷ್ಯ ಬೀಳೋದು ಎಡುವುದು ಸಹಜ. ಅನೇಕ ನಾವು ಕೂಡ ಸ್ಕೂಲು ದಿನಗಳಿಂದ ಇಲ್ಲಿವರೆಗೂ ಕೂಡ ಅನೇಕ ಹಲವಾರು ಕಷ್ಟಗಳನ್ನು ಎದುರಿಸ್ತಾ ಬಂದಿದ್ದೇವೆ. ಯಾವತ್ತು ನಾವೇನು ಇವತ್ತು ಹುಟ್ಟಿದ ಗುಟ್ಲೆ ಒಂದು ಗೋಲ್ಡನ್ ಸ್ಪೂನ್ ಬಾಯಲ್ಲಿ ಇಟ್ಕೊಂಡು ಹುಟ್ಟಿದಂಥವರಲ್ಲ. ನಾವು ಕೂಡ ವಿದ್ಯಾರ್ಥಿ ದಶೆಯಿಂದಲೇ ಕೂಡ ಅನೇಕ ಕಷ್ಟಗಳು ನಮಗೆ ಎಷ್ಟೋ ಸಂದರ್ಭದಲ್ಲಿ ಕೂಡ ಕೆಲವು ಸಮಯದಲ್ಲಿ ಫೀಸ್ ಕಟ್ಟಲು ಕೂಡ ದುಡ್ಡು ಇರಲಿಲ್ಲ. ಅನೇಕರು ಸಹಾಯ ಅಲ್ಲೇ ಅನೇಕ ಹಲವಾರು ಕೂಡ ನಮ್ಮ ಪ್ರೋತ್ಸಾಹ ಮಾಡ್ಕೊತ ಬಂದರು. ಮತ್ತು ಯಾಕಂದರೆ ನಿಮಗೆ ಗೊತ್ತಿದ್ದಂಗೆ ಎಲ್ಲ ಈಗ ಮೊದಲೇ ಎಲ್ಲರೂ ಕೂಡ ಯಾರೋ ಒಬ್ಬರು ಸಾಧನೆ ಮಾಡಿದವರು ಕೂಡ ಎಲ್ಲ ಅದೇ ರೀತಿ ಇರಲ್ಲ. ಮೊದಲೇ ಕೂಡ ಸಣ್ಣ ಪುಟ್ಟ ಎಲ್ಲ ಕಷ್ಟಗಳನ್ನು ಎದುರಿಸ್ಕೊಂಡು ಇವತ್ತು ಸಾಧನೆ ಮಾಡಿರ್ತಾರೆ. ನಾವು ಕೂಡ ಅಂಥ ಒಂದು ಕಷ್ಟವನ್ನು ಎದುರಿಸ್ಕೊಂಡು ನಾವು ಒಬ್ಬ ರೈತರ ಮಕ್ಕಳಾಗಿ ಅನೇಕ ಅನೇಕ ಕಡೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ನಮ್ಮ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಇವತ್ತು ನಾವು ಸಮಾಜದಲ್ಲಿ ಈ ಒಂದು ಮಟ್ಟದಲ್ಲಿದ್ದೇವೆ.
ನೀವು ಆದಷ್ಟು ಈಗ ಕೆಲಸ ಮಾಡ್ತೀರಿ, ನಿಮ್ಮ ಕೆಲಸಗಳನ್ನು ನೀವು ಮಾಡ್ತಾ ಮಾಡ್ತಾ ಮುಂದೆ ಹೋಗಿರಿ. ಯಾರಿಗೆ ಒಬ್ಬರಿಗೆ ತೊಂದರೆ ಕೊಟ್ಟೆ ಅಂತ ಕೆಲಸ ಮಾಡಿಲ್ಲ. ಯಾಕಂದ್ರೆ ನಾನು ಕೇಳ್ತಾ ಇದ್ದೇವೆ ನಾವು ಎಲ್ಲ ಕಡೆಗೆ ಅಂದ ಅದಕ್ಕೆ ಒಂದು ಒಳ್ಳೆಯ ಗುಣ ಇಟ್ಕೊಂಡು ಮಾಡ್ತಾಯಿದ್ರಿ. ಅದು ಇದೇ ರೀತಿ ಮುಂದುವರಿಸ್ತೀರೋ ಏನು ಅಥವಾ ಮತ್ತೆ ಒಳ್ಳೆ?
ಇಲ್ಲ ನೋಡಿ, ನಾವು ಇವತ್ತು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ನಾವು ಏನು ಸಮಾಜಕ್ಕೆ ಕೊಡ್ತೇವೆ, ಸಮಾಜ ನಮಗೆ ಕೊಡುತ್ತೆ. ನಾವೆಲ್ಲರಿಗೂ ಕೂಡ ಒಳ್ಳೇದು ಮಾಡೋಣ, ಒಳ್ಳೆಯದನ್ನು ಬಯಸೋಣ. ಇವತ್ತು ಸೊಸೈಟಿಯಲ್ಲಿ ಹೇಗಿದೆ ಅಂತಂದರೆ, ನಾವು ಏನೇ ಕೆಲಸ ಮಾಡುವ ಹೊತ್ನ್ಯಾಗ ಕೂಡ ಅನೇಕ ಟೀಕೆ ಟಿಪ್ಪಣಿಗಳು, ಆರೋಪಗಳು ಅದು ಈ ಥರ ಬರೋದು ಸಹಜ. ಆದರೆ ನಮಗೆ ಗೊತ್ತಿರಬೇಕು, ನಾವು ಮಾಡ್ತಕ್ಕಂಥ ಯಾವುದೇ ಕೆಲಸ ಇರ್ಬೋದು, ಆ ಕೆಲಸದ ಬಗ್ಗೆ ನಮಗೆ ಅಭಿಮಾನ ಇರಬೇಕು, ಗೌರವ ಇರಬೇಕು. ಮತ್ತು ಕೆಲಸವನ್ನು ಕೂಡ ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಹಂಗಂತಂದು ನಾವು ಸತ್ಯ ಹರಿಶ್ಚಂದ್ರ ಅಂತ ಹೇಳ್ತಾ ಇಲ್ಲ. ಹೋಗೋ ಮನುಷ್ಯ ಸ್ವಲ್ಪ ಸಣ್ಣ ಪುಟ್ಟ ಏಳು ಬೀಳು ಯಾಕಂತಂದ್ರೆ ಇರುವುದೇ. ಆದರೆ ನಾವೆಲ್ಲರನ್ನೂ ಕೂಡ ಒಂದು ಸಮಾನ ದೃಷ್ಟಿಯಲ್ಲಿ ಇಟ್ಕೊಂಡು, ಎಲ್ಲರಿಗೂ ಕೂಡ ಗೌರವ ಇಟ್ಟುಕೊಂಡು ನಾವು ಸಮಾಜದಲ್ಲಿ ನಾವು ಒಳ್ಳೆಯದನ್ನು ಮಾಡೋದು, ನಾವು ಏನೇ ಕೆಲಸ ಮಾಡಿದ್ರು ಕೂಡ ಒಳ್ಳೆಯದನ್ನು ಮಾಡೋದು ಮತ್ತು ಒಳ್ಳೆಯ ಒಂದು ದಾರಿಯಲ್ಲಿ ಕೂಡ ನಡಿಬೇಕು ಅನ್ನೋದು ನಮ್ಮ ಆಸೆ ಹೇಳ್ಬೋದು.
ಇನ್ನೂ ಕೂಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಿ. ನಿಮ್ಮನ್ನು ಸ್ಥಾನ ತಾವೇ ಒಲ್ದು ಬರ್ತಾವೋ ಅಥವಾ ನೀವೇ ಕೂಡ ಪೈಪೋಟಿ ಮಾಡ್ತಾಯಿದ್ದೀರಿ?
ನೋಡಿ, ಇವತ್ತು ಸ್ಥಾನಮಾನಗಳು ಕೂಡ ತಾವೇ ಒಲಿದು ಬರುವುದು ಭಾಳ ಕಡಿಮೆ, ಪೈಪೋಟಿ ಅನ್ನಂಗಿಲ್ಲ. ಇವತ್ತು ಏನು ಜಿಲ್ಲಾ ಅಧ್ಯಕ್ಷರು ಆಗಿರ್ಬೋದು, ರಾಜ್ಯಾಧ್ಯಕ್ಷರು, ಯಾರು ತುಂಬ ಕ್ರಿಯಾಶೀಲರಾಗಿದ್ದಾರೆ, ಯಾರು ಒಂದು ಸಾಹಿತ್ಯ ಪರಿಷತ್ತಿನ ಕೆಲಸಗಳನ್ನು ಮಾಡ್ತಾರೆ, ಅವರೆಲ್ಲ ನೋಡ್ತಾ ಇದ್ದಾರೆ. ಅವ್ರು ನೋಡಿ, ಅವರೊಂದು ಚಟುವಟಿಕೆಗಳನ್ನು ನೋಡಿ, ಅವರ ಕೆಲಸಗಳನ್ನು ನೋಡಿ ಆ ಒಂದು ಸ್ಥಾನಮಾನ ಒಲಿದು ಬರ್ತಾವೆ. ಹಂಗಂತಂದು ಪೈಪೋಟಿ ಅನ್ನಂಗಿಲ್ಲ. ನಾವು ಕೂಡ ಹಿಂದೆ ಅಧ್ಯಕ್ಷರಾಗಿದ್ರು, ನಾವು ಕೂಡ ಆಕಾಂಕ್ಷಿದ್ವಿ. ನಮ್ಮ ಜೊತೆ ಕೆಲವರು ಇದ್ದರು. ಆದ್ರೆ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಸ್ಥಳೀಯ ಇಲ್ಲೇ ಅನೇಕರು ನಮಗೆ ಒಂದು ಬೆಂಬಲವನ್ನು ನೀಡಿದ್ರಿಂದ ನಾವು ಕೂಡ ಇವತ್ತು ಕಲಘಟಗಿ ತಾಲೂಕಿನ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸೇವೆ ಮಾಡ್ತಾಯಿದ್ದೀವಿ.
ಒಂದು ಒಳ್ಳೆ ವಿಚಾರ ಇಟ್ಕೊಂಡು ಸೇವೆ ಮಾಡ್ತಾಯಿದ್ರು ಅಥವಾ ಏನೋ ಇಂಥ ಹೊಲದ ಬರ್ಬೇಕಾದ್ರೆ ಒಂದು ಕಾರಣ ಇರುತ್ತೆ. ನೀವು ಎಲ್ಲರೂ ಕೂಡ ಒಂದು ಒಳ್ಳೆ ಸೇವೆ ಮಾಡ್ಬೇಕಂತ ಹೇಳಿದಾಗ ಬರ್ತಾವಂತ ನಮ್ಮ ಅನಿಸಿಕೆ. ನಿಮ್ಮ ಅನಿಸಿಕೆ ಯಾವ ರೀತಿ ಬರ್ಬೋದು ಮತ್ತು ಮುಂದೆ ಹೆಚ್ಚಿನ ಒಂದು ರಾಜಕೀಯವಾಗಿ ಕಾಲಿಡ್ಬೋದು, ಯಾವ ರೀತಿ ಮುಂದಿನ ಹಾದಿಗೆ ಹೋಗೋರಿಗೆ?
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.